ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೂ ನಿವಾರಿಸಿ ಬಿಡ್ತಾನೆ ಶ್ರೀ ಶಂಭುಲಿಂಗೇಶ್ವರ. ಇಲ್ಲಿ ಪೂಜಿಸಿದ್ರೆ ಮನೆ ಬಿಟ್ಟು ಹೋದ ಮಕ್ಕಳು ಮತ್ತೆ ವಾಪಸ್ ಬರುವುದು ನಿಶ್ಚಿತ. ಮಾಟ ಮಂತ್ರ ದುಷ್ಟ ಶಕ್ತಿಗಳ ಕಾಟದಿಂದ ಮುಕ್ತಿ ಕೊಡಿಸ್ತಾನೆ ಬಸಪ್ಪ.
ಏನೇ ಹೋಮಾಚಾರ, ಯಾವುದೇ ದುಷ್ಟಶಕ್ತಿಗಳು, ಮತ್ತೊಂದು ಹಲವಾರು ಏನೇ ಸಮಸ್ಯೆಗಳು ಕಷ್ಟ ಅಂತ ಬಂದು ಈ ಸನ್ನಿಧಿಗೆ ಬಂದು ಸ್ವಾಮಿ ಅರ್ಪಣೆ ಮಾಡಿ ಸಂಕಲ್ಪ ಅವ್ರ ಇಷ್ಟಾರ್ಥಗಳು ಮನಸ್ಸಲ್ಲಿ ಏನು ಹೇಳ್ಕೊಂಡೋಗ್ತಾರೆ ಆ ಕಾರ್ಯಗಳೆಲ್ಲ ಬಸವಣ್ಣ ದೇವ್ರಿಗೆ ಎತ್ಕೊಟ್ಟವ್ರೆ.
ಕೊಟ್ಟ ಸಾಲ ಮರಳಿ ಕೊಡಿಸ್ತಾನೆ, ಸಂತಾನ ಭಾಗ್ಯ ಕೊಟ್ಟು ಕಾಪಾಡ್ತಾನೆ. ಶ್ರೀ ಶಂಭುಲಿಂಗೇಶ್ವರ ಮಹಿಮೆ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.